ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Chikku Mikku family. So ಇವತ್ತು ನಾವು ಶ್ರೀಮದ್ ವಿರಾಟ್ ಪೋತುಲೂರು ವೀರಬ್ರಹ್ಮೇಂದ್ರ ಸ್ವಾಮಿ ಅವರ ಮಠಕ್ಕೆ ಬಂದಿದ್ದೀವಿ. ಸೊ ವೀರಬ್ರಹ್ಮೇಂದ್ರ ಸ್ವಾಮಿ ಅಂದರೆ ಯಾರಿಗೆ ತಾನೇ ಗೊತ್ತಿರಲ್ಲ, ಇವರು ಜಗತ್ತಿಗೆ ಕಾಲಜ್ಞಾನವನ್ನು ಪರಿಚಯ ಮಾಡಿಕೊಟ್ಟಂತಹ ಸಂತರು ಅಂತಾನೆ ಹೇಳ್ಬೋದು. ಇವ್ರ ಲೊಕೇಶನ್ ಬಂದ್ಬಿಟ್ಟು Kadapa ಜಿಲ್ಲೆ, Andhrapradesh ದಲ್ಲಿ ಕಂದಿಮಲ್ಲಯ್ಯ ಪಲ್ಲೆ ಅಂತ ಕರೀತಾರೆ ಆ ಹಳ್ಳಿ ಹೆಸರು. ಸೊ ಸುಮಾರು 60 ಕಿಲೋಮೀಟರ್ ಇರುತ್ತೆ Kadapa ಜಿಲ್ಲೆಯಿಂದ. ಸೊ ಇಲ್ಲಿ ಹೋಗ್ಬೋದು. ಇವ್ರ ತಂದೆ ತಾಯಿ ಬಂದ್ಬಿಟ್ಟು ಪರಿಪೂರ್ಣಾಚಾರ್ಯ ಮತ್ತು ಪ್ರಕೃತಾಂಬ ಅಂತ ಹೇಳಿ. ಸೊ ಇವ್ರ ಜನನ ಆಗಿದ ತಕ್ಷಣ ಇವ್ರ ತಂದೆ ತಾಯಿ ಇವರನ್ನ ಅತ್ರಿ ಮಹಾಮುನಿ ಆಶ್ರಮ ವಾರಣಾಸಿ, ಇವಾಗಿನ ವಾರಣಾಸಿ, ಆಗಿನ ಕಾಲದಲ್ಲಿ ಕಾಶಿ ಅಂತ ಕರೀತಿದ್ರು, ಅಲ್ಲಿ ಆಶ್ರಮದಲ್ಲಿ ತಂದು ಬಿಟ್ಬಿಡ್ತಾರಂತೆ. ಸೊ ಅವರು ಆಶ್ರಮದಲ್ಲೇ ಬೆಳೀತಾರಂತೆ. ಸೊ ಇವರ ಏಜ್ ಬಂದ್ಬಿಟ್ಟು 1608 ಇಂದ 1693 ಅಂತ ಗೆಸ್ ಮಾಡಿದ್ದಾರೆ. ಎಕ್ಸಾಕ್ಟ್ ಡೇಟ್ಸ್ ಬಂದ್ಬಿಟ್ಟು ಯಾರಿಗೂ ಗೊತ್ತಿಲ್ಲ, ಎಲ್ಲೂ ಮೆನ್ಷನ್ ಆಗಿಲ್ಲ. ಸೊ ಈ ದೇವಸ್ಥಾನದಲ್ಲಿ ಗೋವಿಂದಮ್ಮ ಪೋತುಲೂರು ಅಂದರೆ ಇವರ ಧರ್ಮಪತ್ನಿ, ಇವರ ಸಮಾಧಿಯನ್ನು ಕೂಡ ನೋಡ್ಬೋದು. ಹಾಗೆ ಇವರಿಗೆ 5 ಜನ ಗಂಡು ಮಕ್ಕಳು, ಸಿದ್ಧಲಿಂಗಯ್ಯ, ಪೋತುಲೂರಯ್ಯ, ಶಿವರಾಮಯ್ಯ, ಓಂಕಾರಯ್ಯ ಮತ್ತು ಗೋವಿಂದಯ್ಯ ಅಂತ. ಇವರ ಮಗಳ ಹೆಸರು ಬಂದ್ಬಿಟ್ಟು ವೀರನಾರಾಯಣಮ್ಮ. ಒಟ್ಟು ಇವರಿಗೆ 6 ಜನ ಮಕ್ಕಳಿರ್ತಾರೆ. ಸೊ ಇವ್ರು ಈ ಕ್ಷೇತ್ರದಲ್ಲಿ ಬಂದಾಗ ಈ ಪೋತುಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರಿದಾರಲ್ಲ, ಇವರು ಮಾತ್ರ ಜೀವಂತ ಸಮಾಧಿಯಾಗಿ ಮಾಡಿಸ್ಕೊಂಡಿರ್ತಾರೆ. ಇನ್ನು ಉಳಿದಿರೋರ್ ಸಮಾಧಿ ಕೂಡ ದೇವಸ್ಥಾನದ ಪ್ರಾಂಗಣದಲ್ಲೇ ನೋಡ್ಬೋದು. ಸೊ ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಇವರ ಒಂದು ವಂಶದಲ್ಲಿ ಇವರ ಮೊಮ್ಮಗಳಾದಂಥ ಈಶ್ವರಿ ದೇವಿ ಇವರು ಕೂಡ ಜೀವ ಸಮಾಧಿಯನ್ನೇ ಮಾಡಿಸ್ಕೊಂಡಿರ್ತಾರೆ. ಯಾವಾಗ ಅಂದರೆ ಅವ್ರಿಗೆ 12 ವರ್ಷ ಇರುತ್ತೆ ಆ ಒಂದು ವಯಸ್ಸಿನಲ್ಲಿ. ಸೊ ಇದು ಇಷ್ಟು ಇವ್ರ ಬಗೆಗಿನ ಡೀಟೇಲ್ಸು. ಈಗ ನೀವಿಲ್ಲಿ ವಿಡಿಯೋಲಿ ನೋಡ್ತಾ ಇರುವಂಥದ್ದು ಅವರ ಮನೆ, ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಇದ್ದಂತಹ ಮನೆ ಅಂತೆ. ಸೊ ಹೊರಗಡೆ ಎದುರುಗಡೆ ಈ ಥರ ಎಲ್ಲ ಸೇಲ್ಸ್ ಸ್ಟಾಲ್ಸ್ ಹಾಕಿರ್ತಾರೆ. ಸೊ ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಮಾಲೆ ಕೂಡ ಹಾಕ್ಕೋಬೋದು. ಸೊ ಇಲ್ಲಿ ನೀವು ಕಾವಿ ಬಟ್ಟೆಯಲ್ಲಿ ನೋಡ್ತಿರುವಂಥ ಪ್ರತಿಯೊಬ್ಬರೂ ಅವ್ರ ಮಾಲೆಯನ್ನು ಹಾಕ್ಕೊಂಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಇವರ ಮನೆ, ಅಂದರೆ ಇವರು ವಾಸವಾಗಿದ್ದಂತಹ ಮನೆ. ಸೊ ನೀವು ತೆಲುಗುವಲ್ಲಿ NTR ಅವರ ಅಭಿನಯದ ವೀರಬ್ರಹ್ಮೇಂದ್ರ ಚರಿತ್ರ ಅಂತ ಒಂದು ಮೂವಿ ಕೂಡ ಇದೆ. ಅದರಲ್ಲಿ ಕೂಡ ನೀವು ಸೇಮ್ ಇದೇ ಥರದ ಮನೆಯನ್ನು, ಅದು ಇಲ್ಲೇ ಶೂಟಿಂಗ್ ಆಗಿದೆಯಾ ಅಥವಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಇದೇ ಥರದ ಮನೆಯನ್ನು ನೋಡ್ಬೋದು. ಆ ಮನೆ ಒಳಗಡೆ ಬಂದ್ಬಿಟ್ಟು ಈ ಥರ ಇರುತ್ತೆ. ಆ್ಯಂಡ್ ಈಗ ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಇದು ಬಾವಿ. ಓವರ್ ನೈಟ್ ಅಂದರೆ ಒಂದೇ ರಾತ್ರಿಯಲ್ಲಿ ಆ ಗ್ರಾಮದ ಜನರ ರಿಕ್ವೆಸ್ಟ್ ಮೇರೆಗೆ, ಅವರ ಕೋರಿಕೆ ಮೇರೆಗೆ ಒಂದು ಅಡ್ಡ ಇದ್ದಂಥ ಕಲ್ಲನ್ನು ಇವರು ಬರೀ ಇವರ ಯೋಗ ಶಕ್ತಿಯಿಂದ ಅದನ್ನು ಜರುಗು ಅಂತ ಹೇಳ್ತಾರಂತೆ. ಆಗ ಅದು ಸರಿದಾಗ ಅಲ್ಲಿ ಆದಂತಹ ಬಾವಿ. ಈ ಬಾವಿನ ಕೂಡ ಈಗ ಇದರಲ್ಲಿ ಇನ್ನೂ ಕೂಡ ನೀರು ಹಾಗೇ ಇದೆ, ನೋಡ್ಬೋದು. ಆ್ಯಂಡ್ ನೀವೀಗ ಹಿಂಗೆ ಸ್ವಲ್ಪ ಮುಂದೆ ಬಂದರೆ ಎದುರುಗಡೆ ಒಂದು ಶ್ರೀರಾಮ ಸ್ವಾಮಿ ದೇವಸ್ಥಾನ ಇರುತ್ತೆ. ಈ ದೇವಸ್ಥಾನ ಇತ್ತೀಚೆಗೆ ಕಟ್ಟಿರೋದು. ಏನಕ್ಕೆ ಅಂತಂದರೆ ಅದ್ರ ಎದುರುಗಡೆ ಇರುವಂಥ ಜಗಲಿಕಟ್ಟೆನ ಪ್ರೊಟೆಕ್ಟ್ ಮಾಡುವಂಥ ಉದ್ದೇಶದಿಂದ. ಆ ಜಗಲಿಕಟ್ಟೆ ಏನಿದೆ ಅಲ್ಲೇ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಕೂತ್ಕೊಂಡು ಜನಗಳ ಹತ್ರ ಎಲ್ಲ ಮಾತಾಡ್ತಾ ಇದ್ರಂತೆ. ಸೊ ಅವ್ರ ಮನೆ ಎದುರುಗಡೆನೇ ನೀವು ಇದನ್ನು ನೋಡ್ಬೋದು.
ಹಾಗೆ ಮುಂದೆ ಬಂದರೆ ಇಲ್ಲಿ ಇನ್ನೊಂದು ದೇವಸ್ಥಾನ ಬರುತ್ತೆ. ಇಲ್ಲಿನ ವಿಶೇಷ, ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಮಠಕ್ಕೆ ಹೋದವರು ಪೋಲೇರಮ್ಮ ಗುಡಿ ಇಲ್ಲಿ ಖಂಡಿತವಾಗಿ ಬಂದು ಹೋಗ್ತಾರೆ. ಸೊ ಇಲ್ಲಿ ಕೂಡ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಏನು ಅಂತಂದರೆ, ಪ್ರತಿ ಊರಲ್ಲಿ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಆ ಕಾಲದಲ್ಲಿ ಜಾತ್ರೆ ಮಾಡ್ತಾ ಇದ್ರಂತೆ. ಸೊ ಈ ಜಾತ್ರೆ ಟೈಮಲ್ಲಿ ಬಂದ್ಬಿಟ್ಟು ವೀರಬ್ರಹ್ಮೇಂದ್ರ ಸ್ವಾಮಿಯವರ ಹತ್ರ ಕೂಡ ಚಂದ ಕೇಳ್ತಾರಂತೆ. ಆಗ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಅದೇ ಜಗಲಿಕಟ್ಟೆ ಮೇಲೆ ಕೂತ್ಕೊಂಡು, ಆ ಪೋಲೇರಮ್ಮನೆ ಬಂದು ನನ್ನನ್ನು ದುಡ್ಡು ಕೇಳಿದ್ರೆ ಕೊಡ್ತೀನಿ, ಚಂದ ಕೇಳಿದ್ರೆ ಕೊಡ್ತೀನಿ ಅಂತ ಹೇಳ್ತಾರಂತೆ. ಆಗ ಅಲ್ಲಿದ್ದಿದ್ದ ಜನ ಎಲ್ಲ ನಗ್ತಾರಂತೆ. ಸೊ ಇವ್ರೇನು ಮಾಡ್ತಾರೆ, ಪೋಲೇರು ನಿಪ್ಪು ತೀಸ್ಕೊರ ಅಂತ ಹೇಳ್ತಾರಂತೆ. ಅಂದರೆ ಈ ಹುಕ್ಕ ಅಂದರೆ ಹುಕ್ಕ ಅಂದರೆ ಒಂದು ಕೈಂಡ್ ಆಫ್ ಸಿಗರೇಟ್, ಅದನ್ನು ಸೇದ್ತಾರಲ್ಲ, ಆಗ ಅದಕ್ಕೆ ಬೆಂಕಿ ತೊಗೊಂಡು ಬಾ ಅಂತ ಹೇಳಿದಾಗ ಬೆಟ್ಟದ ಮೇಲಿಂದ ಎಲ್ಲರ ಕಣ್ಮುಂದೆ ಈ ತಾಯಿ ಬಂದು ಅವ್ರಿಗೆ ಬೆಂಕಿ ಕೊಟ್ಟು ಮಾಯ ಆಗ್ತಾರಂತೆ. ಸೊ ಆಗ ವೀರಬ್ರಹ್ಮೇಂದ್ರ ಸ್ವಾಮಿಯವ್ರು ಹೇಳ್ತಾರಂತೆ, ನೀನು ಇಲ್ಲೇ ಶಾಶ್ವತವಾಗಿ ನೆಲೆಸು, ನನ್ನ ಸನ್ನಿಧಿಗೆ ಬಂದು ನನ್ನ ದರ್ಶನ ಮಾಡ್ಕೊಂಡವರೆಲ್ಲ ನಿನ್ನ ಕಡೆ ಕೂಡ ಬಂದು ಹೋಗ್ತಾರೆ ಅಂತ ಹೇಳ್ತಾರಂತೆ. ಸೊ ಆ ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬರಬೇಕಾದ್ರೆ ದಾರಿಯಲ್ಲಿ ಈಶ್ವರಿ ದೇವಿಯವರ ಜೀವಂತ ಸಮಾಧಿಯಾಗಿರುವಂಥ ಕ್ಷೇತ್ರ ಕೂಡ ನೋಡ್ಬೋದು. ಅದು ಕೂಡ ಇಲ್ಲೇ ಇದೆ. ಸೊ ನಾನು ಮೊದಲೇ ಹೇಳ್ದಂಗೆ ಪೋತುಲೂರು ವೀರಬ್ರಹ್ಮೇಂದ್ರ ಸ್ವಾಮಿಯವರು ಮತ್ತು ಅವರ ಮೊಮ್ಮಗಳಾದಂಥ ಈಶ್ವರಿ ದೇವಿ, ಇವ್ರ ವಂಶದಲ್ಲಿ ಇವರಿಬ್ಬರು ಜೀವ ಸಮಾಧಿ ಮಾಡಿಸ್ಕೊಂಡಿರ್ತಾರೆ. ಸೊ ಹಾಗೆ ಮುಂದೆ ಬಂದರೆ ರೋಡಲ್ಲಿ ಇವ್ರದ್ದೊಂದು ದೊಡ್ಡ ಸ್ಟ್ಯಾಚು ಕೂಡ ಕಾಣಿಸುತ್ತೆ. ಸೊ ಟೂರಿಸ್ಟ್ ಅಟ್ರಾಕ್ಟಿವ್ ಪ್ಲೇಸಸ್ ಅಂತ ಹೇಳ್ಬೋದು. ಈ ದೇವಸ್ಥಾನ ಟೈಮಿಂಗ್ ಬಂದ್ಬಿಟ್ಟು ಬೆಳಗ್ಗೆ 10ರಿಂದ ಮಧ್ಯಾಹ್ನ 12ರವರೆಗೂ. ನೀವು Temple ಬ್ಲಾಗಲ್ಲಿ ಕೂಡ ಅವ್ರ ಟೈಮಿಂಗ್ಸ್ನ ವಿಚಾರಿಸ್ಬೋದು. ನಾವು ಹೋಗಿದ್ದು 3 ಗಂಟೆ ಮೇಲೆ, ಮಧ್ಯಾಹ್ನ 3 ಗಂಟೆ ಮೇಲೆ, 3ರಿಂದ 6:30ವರೆಗೂ ಇರುತ್ತೆ. ಸೊ ರಶ್ ಕಮ್ಮಿ ಇರುತ್ತೆ, ಹಾಗಾಗಿ ಈ ಟೈಮಲ್ಲಿ ಹೋಗಿದ್ವಿ. So hope you like this video. ಖಂಡಿತ ಆದರೆ ಒಂದ್ಸತಿ ಭೇಟಿ ನೀಡಿ.
ಸೊ ಹೋಗೋಕ್ಕೆ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ Subscribe ಮಾಡ್ಕೊಳ್ಳಿ. Thank you so much for watching. See you all in next video.